ಫ್ಯೂಚರ್ ಅಲ್ಲಿ ಮದ್ವೆ ಆಗ್ಬೇಕಾರೆ ಯಾವ ರೀತಿ ಹುಡುಗಿ ಇರ್ಬೇಕಂತ ಬಯಸ್ತೀರಾ?
ಹುಡುಗಿನ
ಆಬ್ವಿಯಸ್ಲಿ ನಮ್ಮ ಆಸೆ ಇರುತ್ತಲ್ವಾ ಹೀಗಿರ್ಬೇಕು ಅಂತ.
ಒಂಥರ ಹೋಮ್ಲಿ ಆಗಿರ್ಬೇಕು, ಸಂಪ್ರದಾಯವಾಗಿರ್ಬೇಕು ಅಂತ.
ನೀವು ನಿಮ್ಮ
ಅಷ್ಟ್ ಇಷ್ಟಾನೇ ಇಲ್ರಿ. ಆರಾಮ್ ತಿಂದು ಅಡ್ಡಾಡಿದ್ರೆ ಏನದ, ಅಡ್ವೆಂಚರ್ ಮಾಡಿದ್ರೆ ಆರಾಮ್ ಇರ್ತದೆ ಅಷ್ಟೇ ಇದೆ.
ಹಾ ನಿಮ್ ನಿಮ್ ಪರಿಚಯ ಮಾಡ್ಕೊಂಡ್ಬಿಡಿ.
ನಮಸ್ಕಾರ, ನನ್ನ ಹೆಸರು ವಿಜಯ್,
ನನ್ನ ಹೆಸರು ಅಕ್ಷಯ್.
ಆಕಾಶ್.
ಓಕೆ, ಯಾವ ಯಾವ ಕಾಲೇಜಲ್ಲಿ ಸ್ಟೂಡೆಂಟ್ಸ್ಗಳು?
J G commerce.
Okay, Bigg Boss ನೋಡ್ತೀರಲ್ವಾ?
ಹಾ ನೋಡಿ,
ಓಕೆ, ಯಾರು ವಿನ್ ಆಗ್ಬೇಕಂತ ಬಯಸ್ತೀರಾ?
ವರ್ತೂರ್ ಸಂತೋಷ್.
ಓಕೆ, ಯಾಕೆ ವರ್ತೂರ್ ಸಂತೋಷ್ ಸರ್?
ಅವ್ರ ಹಳ್ಳಿಕಾರ ಮತ್ತ ಅವ್ರ ಚ ಚೆನ್ನಾಗ್ ಆಡ್ತಾರ, ಹಂಗಾಗಿ ವರ್ತೂರ್ ಸಂತೋಷ್.
ಹ್ಮ್
ಚೆನ್ನಾಗ್ ಆಡ್ತಾರ್ರಿ, ಸ್ವಲ್ಪ ಕನ್ಫ್ಯೂಸ್ ಆಗಿರ್ತೈತಿ.
ಹ್ಮ್ ಬಟ್ ವಿನ್ ಆಗ್ಬೇಕು ವಿನಯ್. ಓಕೆ, ನಿಮ್ಗೆ ಯಾಕೆ ಸರ್?
ವರ್ತೂರ್ ಸಂತೋಷ್. ಅವ್ರಿ ಸ್ವಲ್ಪ ಅಗ್ರಿಕಲ್ಚರ್ ಅದಲ್ಲ ಸ್ವಲ್ಪ.
ಹ್ಮ್ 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 ಸೊ ನಮ್ ಪ್ರತಾಪ ಕೂಡ ಇದಾರಲ್ಲ, ಅಗ್ರಿಕಲ್ಚರ್ ಆ ರೀತಿಯಲ್ಲೆಲ್ಲ ಹೆಲ್ಪ್ ಮಾಡುವಂತದ್ದು.
ಆದ್ರೆ ಇವ್ರು ಪ್ಯೂರ್ ಅಲ್ರಿ ಅದು.
ಓಕೆ, ಹಾಗಾಗಿ ಓಕೆ. ಸೊ ಇನ್ನೊಂದು ಕ್ವಶನ್. ಸೊ ನಾವು ತಾಯಿನ ದೇವ್ರು ಅಂತ ಕರಿತೀವಿ ಅಲ್ವಾ? ನಿಮ್ಮ ತನ್ ತಂದೆ ಬಗ್ಗೆ ನಿಮ್ಗೆ ಒಂದೆರಡು ಮಾತು ಹೇಳಿ.
ನಮ್ ತಂದೆ ಏ ಮಾತು ಹೇಳಕ್ ಆಗಂಗಿಲ್ಲ, ಅವ್ರ ಇಬ್ರು ದೇವ್ರ ಇಬ್ರು
ಇಬ್ರು ದೇವ್ರ ರೀ.
ಇಬ್ರು ದೇವ್ರೇ ರೀ.
ದೇವ್ರ. ಆದ್ರ ತಂದೆ ಸ್ವಲ್ಪ ಬಾಳ ಕೇರ್ ಮಾಡ್ತಾರ, ಬಾಳ ಇಷ್ಟ ಆಕ್ಕಾರ ತಂದೆ.
ಅವ್ರು ಕೇರ್ ಮಾಡಿದ್ ಕಂಡು ಬರುದಿಲ್ಲ.
ಹಾ, ಕೇರ್ ಮಾಡಿದಂಗ ಇದ.
ನಿಮ್ಮ ಬಗ್ಗೆ.
ಹಾ, ಅದ ರೀ ಹೇಳಿದ್ನಲ್ರಿ, ಕೇರ್ ಮಾಡಿದ್ ಕಾಣಂಗಿಲ್ರಿ, ಆದ್ರ ಕೇರ್ ಮಾಡ್ತಾರ್ರಿ. ಅವರು ದೇವ್ರ ರೀ. ಆ ತಾಯಿ ಅಂತ ಅಷ್ಟಲ್ಲ, ತಂದಿನೂ ದೇವ್ರ.
ಸೊ ಇಬ್ರು ಸಮಾನವಾಗಿ ಕಾಣ್ರಿ ಅಂತ ಹೇಳ್ತೀರಾ?
ಹಾ, ಇಬ್ರು ಸಮಾನ ರೀ.
ಓಕೆ.